ಗೋಣಿಕೊಪ್ಪಲು ಕಾವೇರಿ ಕಾಲೇಜಿನಲ್ಲಿ ರಾಷ್ಟ್ರೀಯ ಮಟ್ಟದ 7a side ಹಾಕಿ ಪಂದ್ಯಾವಳಿ ಫೆಬ್ರವರಿ 27 ಹಾಗೂ 28ರಂದು ರಾಜ್ಯದ 20 ಕಾಲೇಜುಗಳ ಪಾಲ್ಗೊಳ್ಳುವಿಕೆ. 2 ದಿನಗಳ ಕಾಲ ನಡೆಯುವ ಹಾಕಿ ಪಂದ್ಯಾವಳಿಯಲ್ಲಿ ರಾಷ್ಟ್ರೀಯ ಆಟಗಾರರ ಪಾಲ್ಗೊಳ್ಳುವಿಕೆ. ಕ್ರೀಡೆಯ ತವರು ಕೊಡಗು ಜಿಲ್ಲೆಯ ಕಾವೇರಿ ಕಾಲೇಜಿನಲ್ಲಿ 2 ದಿನಗಳ ಕ್ರೀಡಾ ಸಂಭ್ರಮ. ಮಾಧ್ಯಮಗೋಷ್ಠಿಯಲ್ಲಿ ವಿವರ ನೀಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ MB Kaveriyappa, ಮೊದಲ ಬಾರಿಗೆ ರಾಷ್ಟ್ರೀಯ ಮಟ್ಟದ 7 ಸೈಡ್ಸ್ ಹಾಕಿ ಪಂದ್ಯಾವಳಿ ಕ್ರೀಡಾಭಿಮಾನಿಗಳಿಗೆ ಹೆಚ್ಚಿನ ಅವಕಾಶ ಕಲ್ಪಿಸಿರುವ ಕಾವೇರಿ ಕಾಲೇಜಿನ ವಿದ್ಯಾಸಂಸ್ಥೆ ವಿಜೇತ ತಂಡಗಳಿಗೆ ಆಕರ್ಷಕ ಪಾರಿತೋಷಕ ಹಾಗೂ ನಗದು ಬಹುಮಾನ. ಪಂದ್ಯಾವಳಿಯ ಟೈಸ್ ಕಾರ್ಡ್ ಬಿಡುಗಡೆ ಮಾಡಿದ ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ. ಮಾಧ್ಯಮಗೋಷ್ಠಿಯಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರಾದ MT Santosh, ಹಾಕಿ ತರಬೇತುದಾರರಾದ ಮಿನ್ನಂಡ ಜೋಯಪ್ಪ, ಕಾಲೇಜಿನ ಕ್ರೀಡಾ ಕಾರ್ಯದರ್ಶಿ ದೃಶಿಕ್ ಮುತ್ತಣ್ಣ ಉಪಸ್ಥಿತಿ.
ತಾರೀಕಿನಂದು ನಮ್ಮ ಕಾಲೇಜು ವತಿಯಿಂದ ರಾಷ್ಟ್ರೀಯ ಮಟ್ಟದ 7a side hockey tournament ನಾವು ನಡೆಸ್ತಾ ಇದ್ದೇವೆ. ಆ ಟೂರ್ನಮೆಂಟಿಗೆ ಈಗಾಗಲೇ ಸುಮಾರು 20 ಕಾಲೇಜುಗಳು ಭಾಗಿಯಾಗುವಂತಹ ನಿರೀಕ್ಷೆ ಇದೆ ನಮಗೆ. ಕನಿಷ್ಠ ಪಕ್ಷ ಅಂದರೂ 18 ಕಾಲೇಜುಗಳಾದರೂ ಭಾಗವಹಿಸಬಹುದು. ಅವರು ಈಗಾಗಲೇ ಹೆಸರನ್ನು ಕೊಟ್ಟಿದ್ದಾರೆ. ಇನ್ನು 2 ಕಾಲೇಜು ಹೆಸರು ಕೊಡಲಿಕ್ಕೆ ಬಾಕಿ ಇದೆ. ಅವರು ಬರ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು, ಆ ಮೂಲಕ ನಮ್ಮ ಕಾಲೇಜು ಅದು ಕ್ರೀಡೆಗೆ ಹೆಸರುವಾಸಿಯಾದಂತಹ ಕೊಡಗಿಗೆ ಕೀರ್ತಿಯನ್ನು ತರಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ರಾಷ್ಟ್ರಮಟ್ಟದ ಕ್ರೀಡೆಯನ್ನು ಆಯೋಜಿಸ್ತಾ ಇದ್ದೇವೆ. ಈ ಕ್ರೀಡೆ ದಾನಿಗಳ ನೆರವಿನಿಂದಲೂ ನಡೀತಾ ಇದೆ. ನಮ್ಮ ವಿದ್ಯಾರ್ಥಿಗಳು ದಾನಿಗಳನ್ನು ಸಂಪರ್ಕಿಸುವುದರ ಮೂಲಕ ಆ ಕ್ರೀಡೆಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ಆ ಕ್ರೀಡೆಗೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಕ್ರೀಡಾಸಕ್ತರನ್ನು ಈ ಕಾಲೇಜಿಗೆ ಬರಮಾಡಿಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ತುಂಬ ಉತ್ಸುಕರಾಗಿದ್ದೇವೆ. ಈ ದಿಶೆಯಲ್ಲಿ ಪ್ರಯತ್ನಪಟ್ಟಂತಹ ನಮ್ಮ ಕಾಲೇಜಿನ ಕ್ರೀಡಾ ಕಾರ್ಯದರ್ಶಿ ದೃಶಿಕ್ ಮುತ್ತಣ್ಣ ಹಾಗೂ ನಮ್ಮ ಕಾಲೇಜಿನ ಜಾಯಿಂಟ್ ಸೆಕ್ರೆಟರಿ ಅಭಿಷೇಕ್ ಇವರು ಕೂಡ ಹೆಚ್ಚು ಮುತುವರ್ಜಿಯನ್ನು ವಹಿಸಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಆಫೀಸ್ ಬೇರರ್ಸ್ ಇತರರೂ ಕೂಡ ಇದರ ಹಿಂದೆ ಇದ್ದಾರೆ. ಎಲ್ಲರ ಶ್ರಮದೊಂದಿಗೆ ಈ ಕ್ರೀಡೆ ಆಯೋಜನೆ ಆಗ್ತಾ ಇದೆ. ನಮ್ಮ ಈ ಕಾಲೇಜಿನ ಫಿಸಿಕಲ್ ಡೈರೆಕ್ಟರ್ ಆದಂತಹ ಸಂತೋಷ್ ಹಾಗೂ ಕೋಚ್ ಆದಂತಹ ಜೋಯಪ್ಪ ಇವರ ನೇತೃತ್ವದಲ್ಲಿ ಈ ಕ್ರೀಡೆ ನಡೀತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಆಡಳಿತ ಮಂಡಳಿಯವರ ಬೆಂಬಲ ಹಾಗೂ ನಮ್ಮೆಲ್ಲ ಬೋಧಕ ಬೋಧಕೇತರ ವೃಂದದವರ ಬೆಂಬಲವೂ ಕೂಡ ಇದೆ. ಈ ಕ್ರೀಡೆಗೆ ನಾನು ಕೊಡಗಿನ ಸರ್ವ ಕ್ರೀಡಾಭಿಮಾನಿಗಳನ್ನು ಹಾಗೂ ದೇಶದ ಬೇರೆ ಬೇರೆ ಕಡೆಯಿಂದ ಆಗಮಿಸುವಂತಹ ಎಲ್ಲ ಕ್ರೀಡಾಭಿಮಾನಿಗಳನ್ನು ನಾನು ಸಂತೋಷದಿಂದ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ, ಹಾಗೆಯೇ ಪತ್ರಿಕಾ ಮಿತ್ರರೂ ಕೂಡ ದಿನಾಂಕ 27 ಮತ್ತು 28ರಂದು ನಡೆಯುವಂತಹ ಈ ಕ್ರೀಡೆಯಲ್ಲಿ ತಾವು ಕೂಡ ಭಾಗವಹಿಸಬೇಕು, ಆನಂದವನ್ನು ಅನುಭವಿಸಬೇಕು. ಆ ಮೂಲಕ ನೀವು ಸೂಕ್ತ ರೀತಿಯ ಪ್ರಚಾರವನ್ನು ಕೊಡಬೇಕು ಅಂತ ಹೇಳಿಕೊಂಡು ನಾನು ಕಾಲೇಜಿನ ವತಿಯಿಂದ ನಿಮ್ಮನ್ನೆಲ್ಲ ನಾನು ಹೃತ್ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಬೇರೆ ಬೇರೆ ಕಾಲೇಜಿಂದ ಎಷ್ಟು ಕಾಲೇಜು ಯಾವ್ಯಾವ ಕಾಲೇಜು?
ಅದು ಕೊಡ್ತೇವೆ, ಅದು ಇದು ಕೊಡ್ತೇವೆ.
ಸುಮಾರು ಇದು ರಾಷ್ಟ್ರಮಟ್ಟದ ಕ್ರೀಡೆ ಆದರೂ ಕೂಡ ಬಹುತೇಕ ನಮ್ಮ ಕರ್ನಾಟಕದೊಳಗಿನ ಕೆಲವು ಕಾಲೇಜುಗಳು ಎನ್ರೋಲ್ ಮಾಡಿದ್ದಾವೆ, ಹೆಸರನ್ನು ಕೊಟ್ಟಿದ್ದಾವೆ. ಅದರಲ್ಲಿ ಸುಮಾರು 18 ಕಾಲೇಜುಗಳು ಬರುವುದನ್ನು ಅವರು ಖಚಿತಪಡಿಸಿದ್ದಾರೆ. ಇನ್ನು 2 ಕಾಲೇಜು ಬರುವುದನ್ನು ಅವರು 27ನೇ ತಾರೀಕಿನಂದೇ ನಾವು ಖಚಿತಪಡಿಸ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅವರು ಕೂಡ ಬರುವಂತಹ ನಿರೀಕ್ಷೆ ಇದೆ.
ಕ್ರೀಡೆಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಪ್ರಯತ್ನನೇ.
ಹೌದು, ಖಂಡಿತವಾಗಲೂ ಕಾವೇರಿ ಕಾಲೇಜು ಈ ಹಿಂದೆಯೂ ಕೂಡ ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದೆ. ನಮ್ಮ ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ಕಡೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಕ್ರೀಡೋತ್ಸವದಲ್ಲಿ ಭಾಗಿಯಾಗಿ ಬಹುಮಾನವನ್ನು ಕೂಡ ಗಳಿಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಈಗ ಬೇರೆ ಬೇರೆ ಕಾಲೇಜುಗಳಲ್ಲಿ ಫೆಸ್ಟ್ಗಳು ಕೂಡ ನಡೀತಾ ಇದೆ. ಆ ಫೆಸ್ಟ್ಗಳಲ್ಲಿ ಅದು ವಾಲಿಬಾಲೇ ಆಗಿರ್ಬೋದು, ಬಾಸ್ಕೆಟ್ಬಾಲೇ ಆಗಿರ್ಬೋದು, ಥ್ರೋಬಾಲೇ ಆಗಿರ್ಬೋದು, ಎಲ್ಲ ಕ್ರೀಡೆಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಮುಂಚೂಣಿಯಲ್ಲಿದ್ದಾರೆ, ಬಹುಮಾನವನ್ನು ಗಳಿಸ್ಕೊಂಡು ಬರ್ತಾ ಇದ್ದಾರೆ. ಆ ದಿಶೆಯಲ್ಲಿ ಈ college NCC, NSS, Rovers and Rangers ಹಾಗೆ ಶಿಕ್ಷಣಕ್ಕೆ ಮಹತ್ವ ಕೊಟ್ಟ ಹಾಗೆ ಕ್ರೀಡೆಗೂ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳನ್ನು ಕ್ರೀಡಾ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡುವಂತಹ ಒಂದು ಬೆಂಬಲದೊಂದಿಗೆ ಈ ಕಾಲೇಜು ಮುನ್ನಡಿಯನ್ನು ಇಟ್ಟಿದೆ.
ಸರ್, ಯಾವುದೆಲ್ಲ ಕ್ರೀಡೆಗಳು ಇರ್ತವೆ ಇದರಲ್ಲಿ, ಯಾವುದೆಲ್ಲ ಮಾಡ್ತಾರೆ ಅಂತ?
ಈಗ 27, 28ರಂದು ನಾವು ಹಾಕಿ ಕ್ರೀಡೆಯನ್ನು 7A side ಹಾಕಿ ಕ್ರೀಡೆಯನ್ನು ಮಾತ್ರ ಮಾಡ್ತಾ ಇದ್ದೀವಿ. ಉಳಿದ ಹಾಗೆ ನಮ್ಮ ಕಾಲೇಜಿನಲ್ಲಿ ಬಾಸ್ಕೆಟ್ಬಾಲ್ ಅದು ತರಬೇತಿಯೊಂದಿಗೆ ಬೇರೆ ಬೇರೆ ಕಾಲೇಜಿಗೆ ಕಳಿಸುವಂತಹ ಏರ್ಪಾಡನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಬಾಸ್ಕೆಟ್ಬಾಲ್ ಕ್ರೀಡೆ ಬರೀ ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ತರಬೇತಿಯನ್ನು ಕೊಡ್ತಾ ಇಲ್ಲ, ಹೊರಗಿನಿಂದ ಬರುವಂತಹ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ನಮ್ಮ ಕಾಲೇಜಿನ ಕಾರ್ಯದರ್ಶಿಗಳಾದಂತಹ ಶ್ರೀಮಾನ್ KP ಬೋಪಣ್ಣನವರು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಹಾಗೆ ಥ್ರೋಬಾಲ್ ಇದೆ, ವಾಲಿಬಾಲ್ ಇದೆ, ಹೀಗೆ ಕ್ರಿಕೆಟ್ ಇದೆ, ಹೀಗೆ ಕೆಲವು ಕ್ರೀಡೆಗಳಿಗೆ ನಾವು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ.
ಸರ್, ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ.
ಸಾರ್ವಜನಿಕರು ಕೂಡ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾರೆ. ಅದರಲ್ಲಿ ಎಸ್ಪೆಷಲಿ ಬಾಸ್ಕೆಟ್ಬಾಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಆಟ ಆಡ್ತಾ ಇದ್ದಾರೆ. ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದ ಕಾರ್ಯದರ್ಶಿಗಳಾದಂತಹ ವಾಣಿ ಚಂಗಪ್ಪನವರೇ ಆಗಿರ್ಬೋದು, ಅವರ ಒಂದು ಟೀಮ್ ಕೂಡ ಇಲ್ಲಿ ಬಂದು ಅವರು ಪ್ರಾಕ್ಟೀಸ್ ಮಾಡ್ತಾ ಅವರು ಕೂಡ ರಾಷ್ಟ್ರಮಟ್ಟದ ಸಿಲ್ವರ್ ಮೆಡ್ಲನ್ನು ಈಗ ರೀಸೆಂಟಾಗಿ ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಪಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈ ಕಾಲೇಜಿನಲ್ಲೇ ತರಬೇತಿಯನ್ನು ಪಡೆದುಕೊಳ್ಳುವುದರ ಮೂಲಕ ಕ್ರೀಡಾ ಕ್ಷೇತ್ರದಲ್ಲಿ ಹೆಸರನ್ನು ಗಳಿಸಿದಂಥವರಾಗಿದ್ದಾರೆ.
7A side ಅವತ್ತಿಗೆ ಸಾರ್ವಜನಿಕರಿಗೆಲ್ಲ ಅವಕಾಶ ಇದೆ.
7a side ಹೌದು, ಖಂಡಿತವಾಗಲೂ ಸಾರ್ವಜನಿಕರಿಗೆ ಅವಕಾಶ ಇದೆ. ಜೊತೆಗೆ ಸಾರ್ವಜನಿಕ ದಾನಿಗಳು ಈ ಕ್ರೀಡೆಗೆ ಹೆಚ್ಚಿನ ಮುತುವರ್ಜಿ ಇಟ್ಟು ಪ್ರೋತ್ಸಾಹವನ್ನು ನೀಡಿದ್ದಾರೆ. ನಮಗೆ ಈ ರೀತಿಯ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಂತಹ ಎಲ್ಲ ದಾನಿಗಳಿಗೂ, ಯಾರ್ಯಾರು ನಾವು ಕೇಳಿದಾಗ ನಾನು ಇಂತಿಂತಹ ನಾನು ಟ್ರೋಫಿ ಕೊಡ್ತೀನಿ, ನಾನು ಊಟದ ವ್ಯವಸ್ಥೆ ಮಾಡ್ತೀನಿ, ನಾನು ನೀರಿನ ವ್ಯವಸ್ಥೆ ಮಾಡ್ತೀನಿ, ಹೀಗೆ ಅಂತ ಹೇಳ್ಕೊಂಡು ಒಬ್ಬೊಬ್ಬರು ಅವರು ಸ್ವತಃ ಮುಂದೆ ಬಂದು ಹೇಳಿದ್ದಾರೆ. ಅಂತಹ ಎಲ್ಲ ದಾನಿಗಳಿಗೂ ಕೂಡ ನಾನು ಕಾಲೇಜಿನ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.